ಹಾಯ್ ಎಲ್ಲರಿಗೆ ಶುಭ ಸಂಜೆ. ಸಂಜೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡ್ತಿದ್ದೆ, ಬಟ್ ಸಂಜೆ ಮಾಡೋಣ ಅಂತ ಸಂಜೆ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ, ರೊಟ್ಟಿ, ಅನ್ನ. ನೋಡಿ, ಕೆಲಸದಿಂದ ಬಂದು ಪಾತ್ರೆ ನೋಡಿ ಹೆಂಗಿದೆ, ಪಾತ್ರೆ ಇದೆ, ಇನ್ನು ಎಲ್ಲ ಕೆಲಸ ಇದೆ. ಬಟ್ ಬೇಗ ಅಡುಗೆ ಮಾಡಿಬಿಡ್ತೀನಿ. ಅಡುಗೆ ಮಾಡಿ ಊಟ ಮಾಡಿ ಆದ ನಂತರ ಪಟ ಪಟ ಕೆಲಸ ಮಾಡ್ಕೊತೀನಿ ರೀ. ಬೇರೆಗಳು ಹೆಂಗೆ ಬರ್ತದೆ ಅಂತ ಹೇಳಿ ಪ್ಲೀಸ್. ಬೆಣ್ಣೆ ಕೃಷ್ಣ ಅಮ್ಮನ್ನ ನೋಡೋಕ್ಕೆ ಹೋಗ್ಬೇಕನ್ನೋ ಆಸೆ ಐತೆ. ಯಜಮಾನ್ರು ಕರ್ಕೊಂಡು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ. ಅಮ್ಮ ಅಡ್ರೆಸ್ ಎಲ್ಲ ಹೇಳಿದ್ದಾರೆ. ನಾವು ಬಡವರು, ಸೊ ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾರೋ ಇಲ್ಲೋ ಅಂತ ಗೊತ್ತಿಲ್ಲ. ಎಲ್ಲ ಅಲ್ಲೆಲ್ಲ ಶ್ರೀಮಂತರು ಬರ್ತಾರೆ, ನಾವೆಲ್ಲ ಬಡವರಿದ್ದೀವಿ. ಏನು ಮಾಡ್ಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ನಮ್ಮನ್ನು ಜೊತೆಗೆ ಜಾಯಿನ್ ಮಾಡ್ಕೊತಾರೋ ಏನಂತ ಡೌಟಲ್ಲಿದ್ದೀನಿ. ನಂಗೆ ತುಂಬ ಆಸೆ ಅಮ್ಮ ನೋಡ್ಬೇಕನ್ನೋದು. ಅಮ್ಮ ಜಾಯಿನ್ ಮಾಡಿಕೊಂಡ್ರೆ ತುಂಬ ತುಂಬ ಅಂದರೆ ತುಂಬ ಖುಷಿ ಇದೆ ನನಗೂ. ಮತ್ತು ಒಂಥರ ಅಮ್ಮ ನೋಡಿದ್ರೆ ಏನೋ ಒಂಥರ ಖುಷಿ. ಅವ್ರದ್ದು ಡೈಲಿ ವಿಡಿಯೋ ನೋಡ್ತೀನಿ ನಾನು, ಬೆಣ್ಣೆ ಕೃಷ್ಣ ಅಮ್ಮಂದು. ಸೊ ಫಸ್ಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಹೋಗಿದಾಗ ಬೆಣ್ಣೆ ಕೃಷ್ಣ ಯೂಟ್ಯೂಬ್ ನೋಡಿಬಿಟ್ಟೆ ಮಾಡಿದ್ದು. ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಯಜಮಾನ್ರು ಬರೋಷ್ಟಿಗೆ ಬೆಂಡೆಕಾಯಿ ಪಲ್ಯ, ರೊಟ್ಟಿ ಮಾಡಬೇಕು. ನೋಡಿ, ಇನ್ನೂ ಪಾತ್ರೆ ಇದೆ ನೋಡಿ, ಒಂದು ರಾಶಿ ಪಾತ್ರೆ ಇದೆ. ಬೇಗ ಬೇಗ ಅಡುಗೆ ಮಾಡಿ ಪಾತ್ರೆ ತೊಳೆದು ಮತ್ತೆ ಸಿಗ್ತೀನಿ. ಫ್ರೆಂಡ್, ನಾನು ಸಣ್ಣ ಆಗ್ತಾ ಇದ್ದೀನಿ ನೋಡಿ. ಆಗಿದ್ದೀನಿಲ್ಲ ಅಂತ ಹೇಳಿ ನೋಡಿ, ಇದೆಲ್ಲ ಲೂಸ್ ಆಗ್ತಾ ಇದೆ, ಕಾಣ್ತಾ ಇದೆಯಾ ನೋಡಿ. ಫುಲ್ ಡಯಟ್ ಮಾಡ್ತಾ ಇದ್ದೀನಿ. ಆಗಿದ್ದೀನಿಲ್ಲ ಅಂತ ಕೂಡ ನೀವು ಹೇಳಿ, ನಾನು ಮುಂಚೆ ವಿಡಿಯೋನ ಹಾಕ್ತೀನಿ. ಆಗ್ತಾ ಇದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಸೊ ನೋಡಿ, ನಾ ಈ ಪೌಡರ್ ಕುಡಿತಾ ಇದ್ದೀನಿ ನೋಡ್ರಿ. ಇನ್ನೊಂದು ಸ್ವಲ್ಪ ವೇಟ್ ಕಮ್ಮಿ ಆದಮೇಲೆ ನಿಮಗೆ ಈ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬಟ್ ಇದು ಪೌಡರು ಇಪ್ಪತ್ತು ದಿನ ಕುಡಿಬೇಕು. ಯಾವುದೇ ಕೆ ಯಾವುದೇ ಕೆಲಸ ಮಾಡಿದ್ರು ಒಂದು ಇಪ್ಪತ್ತು ದಿನ ಮಾಡಬೇಕಂತೆ. ಸೊ ಇವಾಗ ನಾನು ಕುಡಿತಾ ಇದ್ದು ಒಂದು ವಾರ ಆಯ್ತು ಅಷ್ಟೇ. ಬಟ್ ನನಗೆ ಸ್ವಲ್ಪ ಎಫೆಕ್ಟ್ ಕಾಣ್ತಾ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಚೆನ್ನಾಗಿದೆ ಇದು.
ಫ್ರೆಂಡ್ ನೋಡಿ, ಅನ್ನ ಆಯಿತು, ಪಲ್ಯ ಆಯಿತು, ರೊಟ್ಟಿನೂ ಆಯಿತು, ತುಪ್ಪ ಇದೆ. ಇದು ಬಜ್ಜಿ ತಂದಿದ್ದಾರೆ ನೋಡ್ರಿ, ಹೊರಗಡೆ ಹೋಗಿ ಬಜ್ಜಿ ತಂದಿದ್ದಾರೆ. ಪಕ್ಕದ ಮನೆ ಆಂಟಿ ನಮಗೆ ಪಲ್ಯ ಕೊಟ್ಟಿದ್ದಾರೆ ನೋಡ್ರಿ. ನಮ್ಮ ಪಲ್ಯ ಇಷ್ಟ ಇಲ್ಲ ಅಂದರೆ ಪಕ್ಕದ ಮನೆ ಆಂಟಿ ಮನೆ ಪಲ್ಯ ತಿನ್ಬೋದು. ಇಲ್ಲೊಬ್ರಿಗೊಬ್ರು ಕೊಡ್ತಾರೆ, ತೊಗೊತಾರೆ, ತಿಂತೀರಿ. ಬರ್ರಿ, ಅವ್ರಿಗೂ ಬೆಂಡೆಕಾಯಿ ಪಲ್ಯ ಕೊಡೋಣ, ಹೇಗಿದೆ ಅಂತ ಕೇಳೋಣ.
ಅಂದ್ರ
ಬೆಂಡೆಕಾಯಿ ಪಲ್ಯ ಹೆಂಗಾಗ್ಯದ ಹೇಳ್ರಿ.
ಚಲೋ ಆಗ್ಯದ.
ಊಟಕ್ಕನ ಕರಿತೀರೇ ಇಲ್ಲ?
ಎಲ್ರು ಬರ್ರಿ.
ಫಸ್ಟ್ ಅವ್ರ ಹೊಟ್ಟೆ ಊಟ ತುಂಬಿದ್ಮೇಲೆ ಆಮೇಲೆ ನಮ್ಗೆ ಕೊಡ್ತಾರೆ ನೋಡ್ರಿ. ಅವಾಗವಾಗ ಈ ಥರ ಟೈಮ್ ಪಾಸ್ ಇದ್ರೇ ಚೆನ್ನಾಗಿರುತ್ತಲ್ರಿ ಮನ್ಯಾಗ. ಯಾವಾಗಲೂ ಮುಖ ಉದುರ್ಸ್ಕೊಂಡಿದ್ರೆ ಚೆನ್ನಾಗಿರಲ್ಲ, ಟೈಮ್ ಪಾಸ್ ಇರ್ಬೇಕು ಮನೇಲಿ. ಬರ್ರಿ ಊಟ ಮಾಡಮ್ರಿ ನಮ್ಮ ಮನೆಗೆ, ಬಡವ್ರ ಮನೆಗೆ. ಈ ವಿಡಿಯೋ ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಪ್ಪ ಊಟ ಮಾಡುವಾಗ ಇದು ಮಾಡ್ತಾರೆ ಅಂತ ಅನ್ಕೋಬೇಡಿ. ಹಾಗಾದ್ರೆ ಬೆಂಡೆಕಾಯಿ ಪಲ್ಯ ಯಜಮಾನ್ರು ಆರ್ಡರ್ ಮಾಡಿ ಹೋಗಿದ್ರು, ರೊಟ್ಟಿ ಬೆಂಡೆಕಾಯಿ ಪಲ್ಯ ಇರಬೇಕು ಅಂತ. ಸೊ ಬೆಳಗ್ಗೆನೂ ಅವ್ರು ಊಟ ಮಾಡಲ್ಲ, ನಾಷ್ಟ ಮಾಡಿ ಹೋಗ್ತಾರೆ. ನೋಡ್ರಿ ಏನಂತಾರೆ ಉರಿ ಬಕ್ಕಿ ಜ್ವರ ಬರ್ತಿದೆ ಏನೋ ಗೊತ್ತಿಲ್ಲ, ಈ ಥರ ಆಗಿದೆ ನೋಡ್ರಿ. ಹಾಸ್ಪಿಟಲ್ಗೆ ಹೋಗಿದ್ದೆ, ಮೆಡಿಸಿನ್ ಕೊಟ್ಟಿದ್ದಾರೆ. ನೋಡ್ಬೇಕು, ಎರಡು ದಿನದಲ್ಲಿ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಕಮ್ಮಿ ಆದರೆ ಸಾಕಪ್ಪ ದೇವ್ರೆ, ಏನಾಗದೇ ಇರಲಿ ಅಂತ. ನೋಡಿ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಆಯ್ತು. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ನೋಡೋಕ್ಕಾಗಲ್ಲ. ಡೈಲಿ ಪಾತ್ರೆ ತೊಳೆದು ಮಲ್ಕೊಂಡ್ರೆ ಬೆಳಗ್ಗೆ ಹೊತ್ತು ಆರಾಮ್ ಅನಿಸುತ್ತೆ. ಬೆಳಗ್ಗೆ ಎದ್ದು ಪಾತ್ರೆ ತೊಳೆಯೋಕ್ಕೆ ಆಗಲ್ಲ. ಇನ್ನು ಮನೆ ಒಂದು ಒರೆಸ್ಕೊಳೋದಿರುತ್ತೆ, ಬೆಳಗ್ಗೆ ಎದ್ದು ಮನೆ ಒರೆಸ್ಕೊತೀನಿ. ಎಲ್ಲ ಆಯಿತು ಫ್ರೆಂಡ್, ಊಟನೂ ಆಯಿತು, ಎಲ್ಲ ಪಾತ್ರೆನ ತೊಳೆದಾಯ್ತು. ಮುಖಕ್ಕೆ ಎಣ್ಣೆ ಹಚ್ಕೊಂಡಿದ್ದೀನಿ ನೋಡಿರಿ, ಕೊಬ್ಬರೆಣ್ಣೆ. ಸ್ವಲ್ಪ ಮುಖಕ್ಕೆ ಎಣ್ಣೆ ಹಚ್ಕೊಂಡ್ರೆ ಬೆಳಗ್ಗೆ ಹೊತ್ತು ಚೆನ್ನಾಗಿದು ಆಗುತ್ತೆ ಅಂತ. ನೋಡಿ ಜ್ವರದ ಬಕ್ಕಿ ನೋಡಿ ಎಷ್ಟು ದೊಡ್ಡದಾಗಿದೆ. ಈ ವಿಡಿಯೋ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಶುಭರಾತ್ರಿ ಹೇಳ್ತಿದ್ದೀನಿ. Good night.